ರಾಜ್ಯಪಾಲರ ನಡೆ HDKಗೆ ಬೀಳತ್ತಾ ಕುಣಿಕೆ? ವಿಚಾರಣೆ ಮುಂದುವರಿಸುವಂತೆ ಸೂಚನೆ. 5,000 ಪುಟಗಳ ಭಾಷಾಂತರ ಮಾಡಿ ಮತ್ತೊಮ್ಮೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೇಳಿದೆ. ಇಷ್ಟೊಂದು ನಿರ್ಲಜ್ಜವಾಗಿ ನಡ್ಕೊಳ್ಬಾರ್ದು ರಾಜ್ಯಪಾಲರೇ. ನಮಸ್ಕಾರ, EEDINA.comಗೆ ಸ್ವಾಗತ. ನಾನು GM ಪವಿತ್ರ. ತಮ್ಮ ವಿರುದ್ಧದ ಡಿನೋಟಿಫಿಕೇಶನ್ ಪ್ರಕರಣದ ಮೇಲಿನ ಕ್ರಿಮಿನಲ್ ಮೊಕದ್ದಮೆಗಳನ್ನು ರದ್ದುಗೊಳಿಸುವಂತೆ ಕೋರಿ HD Kumaraswamy ಸಲ್ಲಿಸಿದಂಥ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ಈಗಾಗಲೇ ವಜಾಗೊಳಿಸಿದೆ. ಈ ಮೂಲಕ ಅವರ ವಿರುದ್ಧದ ಪ್ರಕರಣಗಳಲ್ಲಿ ವಿಚಾರಣೆಯನ್ನ ಮುಂದುವರಿಸುವಂತೆ ಸುಪ್ರೀಂ ಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ. ಆದ್ರೆ ನಾವಿಲ್ಲಿ ಗಮನಿಸಬೇಕಾಗಿದ್ದು ರಾಜ್ಯಪಾಲರ ನಡೆಯನ್ನ. ಇದೀಗ ಸದ್ಯ HDK ಮೇಲಿನಂಥ ಸಂಡೂರು ಶ್ರೀ ಸಾಯಿ ವೆಂಕಟೇಶ್ವರ ಮೈನಿಂಗ್ ಕೇಸ್ನ 5,000 ಪುಟಗಳ ವರದಿ ಭಾಷಾಂತರವಾಗಿ ಇದೀಗ ಮತ್ತೊಮ್ಮೆ ಪ್ರಾಸಿಕ್ಯೂಷನ್ ಅನುಮತಿಯನ್ನ ಕೇಳಿ ಮತ್ತೊಮ್ಮೆ Lokayukta SIT ಮನವಿಯನ್ನ ಮಾಡಿದೆ. ಈಗ ರಾಜ್ಯಪಾಲರ ಕ್ರಮದ ಬಗ್ಗೆ ಕುತೂಹಲ ಇದೆ. ರಾಜ್ಯಪಾಲರು ಈ ಹಿಂದೆ ನಡ್ಕೊಂಡಂತ ರೀತಿ ಯಾಕೆ ಅನುಮಾನವನ್ನು ಹುಟ್ಟಾಕಿತ್ತು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಕುಮಾರಸ್ವಾಮಿ ವಿರುದ್ಧದ ಮೈನಿಂಗ್ ಕೇಸ್ ಸಂಬಂಧ ಲೋಕಾಯುಕ್ತ ಪೊಲೀಸರು ಪ್ರಾಸಿಕ್ಯೂಷನ್ ಅನುಮತಿಗೆ ಮತ್ತೊಮ್ಮೆ ರಾಜ್ಯಪಾಲರಿಗೆ ಮನವಿ ಮಾಡಿದ್ದಾರೆ. ಕುಮಾರಸ್ವಾಮಿ ಶ್ರೀ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಮೈನಿಂಗ್ಸ್ಗೆ ಮಂಜೂರು ಮಾಡಿದ್ರು. ಸೊ ಕುಮಾರಸ್ವಾಮಿ ಅವರು 2007ರಲ್ಲಿ ಮುಖ್ಯಮಂತ್ರಿಯಾಗಿದ್ದ ಟೈಮ್ನಲ್ಲಿ ಬಳ್ಳಾರಿ ಜಿಲ್ಲೆಯ ಸಂಡೂರಲ್ಲಿ SSVM ಕಂಪನಿಗೆ ಗಣಿ ಮತ್ತು ಖನಿಜ ನಿಯಮಗಳನ್ನ ಉಲ್ಲಂಘಿಸಿ 550 ಎಕರೆ ವಿಸ್ತೀರ್ಣದ ಗಣಿ ಗುತ್ತಿಗೆ ಮಂಜೂರು ಮಾಡಿದ ಆರೋಪ ಇವ್ರ ಮೇಲಿದೆ. ಸೊ 2011ರಲ್ಲಿ ಲೋಕಾಯುಕ್ತರಾಗಿದ್ದಂಥ ಎನ್ ಸಂತೋಷ್ ಹೆಗ್ಡೆ ಅವರು ಅಕ್ರಮ ಗಣಿಗಾರಿಕೆ ಕುರಿತು ಸಲ್ಲಿಸಿದಂತಹ ವರದಿಯಲ್ಲಿರುವಂತಹ ಉಲ್ಲೇಖಗಳನ್ನ ಆಧರಿಸಿ ಲೋಕಾಯುಕ್ತದ SIT ತನಿಖೆ ನಡೆಸ್ತಾ ಇದೆ. ಸೊ ಗಣಿ ಇಲಾಖೆ ಹೆಚ್ಚುವರಿ ಕಾರ್ಯದರ್ಶಿ ಮತ್ತು CS ಸರ್ಕಾರ ಅನುಮತಿಯನ್ನ ನೀಡಿಲ್ಲ. ಸೊ ಖನಿಜ ರಿಯಾಯಿತಿ ನಿಯಮಾವಳಿ 1960ರ ಪಾಲನೆ ಕೂಡ ಆಗಿಲ್ಲ. ನಿಯಮ 59(2) ರಿಯಾಯಿತಿ ಬಗ್ಗೆ ಸ್ಪಷ್ಟ ಕಾರಣವನ್ನು ಸಹ ಕೊಟ್ಟಿಲ್ಲ. ಈ ಖನಿಜ ರಿಯಾಯಿತಿ ನಿಯಮಾವಳಿ 1960ಕ್ಕೆ ವಿರುದ್ಧವಾಗಿ ಆದೇಶ ನೀಡಿದೆ. ಆದೇಶಕ್ಕೂ ಸಹ ಯಾವುದೇ ಸ್ಪಷ್ಟ ಕಾರಣ ನೀಡದೇನೆ ಆದೇಶಿಸಿದ ಆರೋಪ ಕುಮಾರಸ್ವಾಮಿ ಅವರ ಮೇಲಿದೆ. ಈ ಬಗ್ಗೆ ಅಕ್ಟೋಬರ್ 6, 2007ಕ್ಕೆ ಕಡತದಲ್ಲಿ HDK ಬರೆದಿದ್ದಾಗಿ ಸಹ ಆರೋಪ ಇದೆ. ಇನ್ನು ಶ್ರೀ ಸಾಯಿ ವೆಂಕಟೇಶ್ವರ ಮಿನರಲ್ಸ್ಗೆ ಅನುಮತಿಯನ್ನ ಮಂಜೂರು ಮಾಡಲಾಗಿದೆ. ಕಳೆದ 7 ತಿಂಗಳ ಹಿಂದೆ ಇದೇ ರಾಜ್ಯಪಾಲರಿಗೆ ಲೋಕಾಯುಕ್ತ ಪೊಲೀಸರು ಮನವಿ ಮಾಡಿದ್ರು. ಈ ವೇಳೆ ಕನ್ನಡದಲ್ಲಿ ಇದ್ದಂಥ ದೂರನ್ನ ಇಂಗ್ಲಿಷ್ಗೆ ಭಾಷಾಂತರ ಮಾಡೋಕೆ ರಾಜ್ಯಪಾಲರು ಸೂಚನೆ ಕೊಟ್ಟಿದ್ರು. ಸದ್ಯ 5,000 ಪುಟಗಳ ಭಾಷಾಂತರ ಮಾಡಿ ಮತ್ತೊಮ್ಮೆ ಪ್ರಾಸಿಕ್ಯೂಷನ್ಗೆ ವಿಶೇಷ ತನಿಖಾ ತಂಡ ಅನುಮತಿಯನ್ನ ಕೇಳಿದೆ. ಈಗ ರಾಜ್ಯಪಾಲರು ಏನ್ ಮಾಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಯಾಕಂದ್ರೆ ಇಷ್ಟೊಂದು ದೊಡ್ಡ ಭ್ರಷ್ಟಾಚಾರ ನಡೆದಿರೋದು ಗಮನಕ್ಕೆ ಬಂದ್ರೂ ಸಹ ತನಿಖೆಗೆ ಆದೇಶ ನೀಡದೆ ಆಟ ಆಡಿಸಿದಂತ ರಾಜ್ಯಪಾಲರು ಸಿಎಂ ಸಿದ್ದರಾಮಯ್ಯ ಅವರ ಮೂಡಾ ಪ್ರಕರಣದಲ್ಲಿ ಏನ್ ಮಾಡಿದ್ರು ಗೊತ್ತಾ? ಈ ಮೂಡಾ ನಿವೇಶನ ಹಂಚಿಕೆಯಲ್ಲಿ ಹಗರಣ ಆರೋಪ ಪ್ರಕರಣ ಇದರ ಸಂಬಂಧಿಸಿದಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪಾತ್ರದ ಕುರಿತು ತನಿಖೆಗೆ ರಾಜ್ಯಪಾಲ ಥಾವರ್ ಚಂದ್ ಗೆಹ್ಲೋಟ್ ಅನುಮತಿಯನ್ನ ನೀಡಿದ್ರು. RTI ಕಾರ್ಯಕರ್ತರಾದಂಥ TJ Abraham ಹಾಗೂ ಮೈಸೂರಿನ ಸ್ನೇಹಮಯಿ ಕೃಷ್ಣ ಅವರ ದೂರಿನ ಮೇರೆಗೆ ರಾಜ್ಯಪಾಲರು 6 ಪುಟಗಳ ಆದೇಶವನ್ನ ಹೊರಡಿಸಿದ್ರು. ಸಾಮಾಜಿಕ ಕಾರ್ಯಕರ್ತ TJ Abraham ನೀಡಿದ 1200 ಪುಟಗಳ ದೂರನ್ನ ಸ್ವೀಕರಿಸಿದಂತಹ ರಾಜ್ಯಪಾಲರು ಸತ್ಯವನ್ನ ಪರಿಶೀಲಿಸದೆ ಕೆಲವೇ ಕೆಲವು ಗಂಟೆಗಳಲ್ಲಿ ಪ್ರಾಸಿಕ್ಯೂಷನ್ಗೆ ನೀಡುವಂತಹ ತೀರ್ಮಾನ ತೆಗೆದುಕೊಳ್ತಾರೆ. ಸೊ ವಾಸ್ತವವಾಗಿ ಆ ದೂರು ಕನ್ನಡದಲ್ಲಿತ್ತು. ಸರ್ಕಾರದ ಎಲ್ಲಾ ಭಾಷಣಗಳನ್ನ ಹಿಂದಿಯಲ್ಲಿ ಬರೆದುಕೊಡಿ ಅಂತ ಬೇಡಿಕೆ ಇಡುವಂತಹ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಅವರು ಕನ್ನಡದಲ್ಲಿದ್ದಂತಹ ವಿವಾದಿತ ದೂರನ್ನ ನೋಡಿ ಕೆಲವೇ ಕೆಲವು ಗಂಟೆಗಳಲ್ಲಿ ಅನುಮತಿಯ ಆದೇಶವನ್ನ ಕೊಡ್ತಾರೆ. ಆದ್ರೆ HD Kumaraswamy ಅವರ ಮೇಲೆ SIT ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳಿದ್ರೆ ದಾಖಲೆಗಳನ್ನ ಇಂಗ್ಲಿಷ್ಗೆ ಅನುವಾದ ಮಾಡ್ಕೊಂಡು ಬನ್ನಿ ಅಂತ ವಾಪಸ್ ಕಳಿಸ್ತಾರೆ ಅನ್ನೋದು ರಾಜ್ಯಪಾಲರ ಮೇಲಿನ ಆಪಾದನೆ. ಸೊ ರಾಜ್ಯಪಾಲರು ಮಾತ್ರ ಕುಮಾರಸ್ವಾಮಿ ಕೇಸನ್ನ ಮರೆತು ಸಿದ್ದರಾಮಯ್ಯನವರ ವಿರುದ್ಧ ತತ್ಕ್ಷಣವೇ ತನಿಖೆಗೆ ಆದೇಶ ಕೊಡ್ತಾರೆ. ಇದೇ TJ Abraham ಅವರಿಗೆ ತಪ್ಪಾದ ಅರ್ಜಿ ಸಲ್ಲಿಸಿದ್ರು ಅನ್ನೋ ಕಾರಣಕ್ಕೆ ಹಿಂದೊಮ್ಮೆ ಸುಪ್ರೀಂ ಕೋರ್ಟ್ 25 ಲಕ್ಷ ರೂಪಾಯಿ ದಂಡವನ್ನು ವಿಧಿಸಿತು. ಇದನ್ನು ಸಹ ರಾಜ್ಯಪಾಲರು ಕಡೆಗಣಿಸಿದ್ದಾರೆ. ಇನ್ನು ಬಿಜೆಪಿ ಇತ್ತೀಚಿನ ವಿಧಾನಸಭಾ ಚುನಾವಣೆಯಲ್ಲಿ ನಿರ್ಣಾಯಕವಾಗಿ ಸೋತಿತು. ಅಂದಿನಿಂದಾನೇ ಕಾಂಗ್ರೆಸ್ ಸರ್ಕಾರವನ್ನ ಬುಡಮೇಲು ಮಾಡಬೇಕು ಅನ್ನೋ ದುಷ್ಟ ಆಟ ಶುರುವಾಗಿತ್ತು. ಸಿದ್ದರಾಮಯ್ಯ ಅವರ ಮೇಲೆ ವ್ಯಕ್ತಿಗತ ಹಗೆ ಸಾಧಿಸ್ತಾ ಇರುವಂತಹ ಜೆಡಿಎಸ್ ನಾಯಕತ್ವವೂ ಸಹ ಬಿಜೆಪಿ ಜೊತೆಗೆ ಕೈ ಜೋಡಿಸಿದೆ. ರಾಜ್ಯಪಾಲರನ್ನ ಕೇಂದ್ರ ಸರ್ಕಾರ ನೇಮಕ ಮಾಡುತ್ತೆ. ಹೀಗಾಗಿ ರಾಜ್ಯಪಾಲರು ಸಂವಿಧಾನವನ್ನ ಮತ್ತು ಕಾನೂನನ್ನ ಎತ್ತಿ ಹಿಡಿಬೇಕು. ತಾವು ಅಧಿಕಾರ ವಹಿಸಿಕೊಳ್ಳುವ ರಾಜ್ಯದ ಜನರ ಯೋಗಕ್ಷೇಮಕ್ಕೆ ತಮ್ಮ ಸೇವೆಯನ್ನ ಮುಡಿಪಾಗಿ ಇಡಬೇಕು. ಹೀಗಂತ ಅಧಿಕಾರ ಸ್ವೀಕಾರಕ್ಕೂ ಮುನ್ನ ಇವರು ಶಪಥವನ್ನ ಸ್ವೀಕರಿಸಬೇಕಾಗತ್ತೆ. ಸಂವಿಧಾನದ 159ನೇ ಅನುಚ್ಛೇದದಲ್ಲಿ ರಾಜ್ಯಪಾಲರ ಪ್ರಾಥಮಿಕ ಕರ್ತವ್ಯವನ್ನ ಗೊತ್ತು ಮಾಡಲಾಗಿದೆ. ಆದ್ರೆ ಬಹುತೇಕ ರಾಜ್ಯಪಾಲರು ಈ ಸಂವಿಧಾನ ನಿಷ್ಠೆಯನ್ನು ಗಾಳಿಗೆ ತೂರಿದ್ದಾರೆ. ತಮ್ಮನ್ನ ನೇಮಕ ಮಾಡುವ ಕೇಂದ್ರ ಸರ್ಕಾರದ ಗುಲಾಮರಂತೆ ವರ್ತಿಸ್ತಿದ್ದಾರೆ. ಈ ಬೆಳವಣಿಗೆಯು ಸರ್ಕಾರಿ ಒಕ್ಕೂಟ ತತ್ವದ ಬುಡಕ್ಕೆ ಕೊಡ್ಲಿ ಹಾಕದಂತಾಗತ್ತೆ. ಕೇಂದ್ರ ಹಾಗೂ ರಾಜ್ಯಗಳ ನಡುವಿನ ಸೌಹಾರ್ದ ಸಂಬಂಧವನ್ನ ಇದು ಗಾಢವಾಗಿ ಕದಡತ್ತೆ. ಇದೀಗ ಕುಮಾರಸ್ವಾಮಿ ವಿರುದ್ಧದ ಮೈನಿಂಗ್ ಕೇಸ್ ಸಂಬಂಧ ಲೋಕಾಯುಕ್ತ ಪೊಲೀಸರು ಪ್ರಾಸಿಕ್ಯೂಷನ್ ಅನುಮತಿಗೆ ಮತ್ತೊಮ್ಮೆ ರಾಜ್ಯಪಾಲರಿಗೆ ಮನವಿ ಮಾಡಿದ್ದಾರೆ. ಈಗ ರಾಜ್ಯಪಾಲರು ಯಾವ ಆಕ್ಷನ್ ತಗೊಳ್ತಾರೆ? ಕೂಡಲೇ ತನಿಖೆಗೆ ಆದೇಶ ಕೊಡ್ತಾರಾ ಅಥವಾ ಮತ್ಯಾವುದಾದ್ರೂ ಭಾಷೆಗೆ ಭಾಷಾಂತರ ಮಾಡ್ಕೊಂಡು ಬನ್ನಿ ಅಂತ ಹೇಳ್ತಾರಾ? ಕಾದ್ ನೋಡ್ಬೇಕು. ಇನ್ನು ಬಿಜೆಪಿ ಜೆಡಿಎಸ್ ಕಡೆಯಿಂದ ಎಷ್ಟೇ ಭ್ರಷ್ಟಾಚಾರ ನಡೆದ್ರೂ ಏನೂ ಆಗದೆ ಇರೋ ಹಾಗೆ ಬಿಹೇವ್ ಮಾಡ್ತಾ ಇರುವಂತಹ ರಾಜ್ಯಪಾಲರು, ಭಾಷಾಂತರ ಮಾಡ್ಕೊಂಡು ಬನ್ನಿ ಅನ್ನೋ ಉತ್ತರವನ್ನ ಕೊಡುವಂತಹ ರಾಜ್ಯಪಾಲರು ಕಾಂಗ್ರೆಸ್ ಅಂತ ಬಂದ ಕೂಡಲೇ ತನಿಖೆಗೆ ಆದೇಶ ಕೊಡ್ತಾರೆ. ಇದು ತಾರತಮ್ಯ ಅಲ್ಲದೆ ಮತ್ತೇನಾಗೋಕ್ ಸಾಧ್ಯ? ರಾಜ್ಯಪಾಲರು ತೆಗೆದುಕೊಳ್ಳುವಂತಹ ಆಕ್ಷನ್ ಎಲ್ಲಾ ಪಕ್ಷ ಎಲ್ಲಾ ನಾಯಕರಿಗೂ ಒಂದೇ ರೀತಿ ಆಗಿರ್ಬೇಕಲ್ವಾ? ಇಷ್ಟೊಂದು ನಿರ್ಲಜ್ಜವಾಗಿ ನಡ್ಕೊಳ್ಬಾರ್ದು ರಾಜ್ಯಪಾಲರೇ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
EEDINA.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.